ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ತಿಳ್ಕೊತಾನೆ. ದೋಸ್ತರ ನೋಡ್ರಿ, ಇವತ್ತ ನಾ ಬಂದೇನೆ ಮುಧೋಳ ಕುರಿ ಮಾರ್ಕೆಟ್ಗೆ. ಹೌದ್ರಿ, ಇದು ಪ್ರತಿ ಶುಕ್ರವಾರ ನಡೀತೈತೆ. ಬೆಳಿಗ್ಗೆ ಆರು ಗಂಟೆಲಿಂದ ಹಿಡಿದು ಒಂದು ಮಾ ಒಂದು ಹನ್ನೆರಡು ಗಂಟೆ ಒಳಗೆ ಪೂರ್ತಿ ಎಂಡ್ ಆಕತ್ರಿ, ಮುಗಿತೈತಿ ಇದು. ಇಲ್ಲೇ ಸ್ಪೆಷಲ್ ಏನೇನು ಸಿಗ್ತಾವಪ್ಪ ಅಂತಂದ್ರೆ ಅಮೀನಗಡ ಎಳಗ ಅಂತಾರೆ, ಅವು ಮರಿ ಸಿಗ್ತಾವು, ಫೈಟರ್ ಸಿಗ್ತಾವು, ಆಡು ಸಿಗ್ತಾವು, ಉದ್ದನಿ ಕಿವಿ ಆಡು ಸಿಗ್ತಾವೆ ನೋಡ್ರಿ. ಬರ್ರಿ, ಇವತ್ತ ಆ ಫೈಟ್ರ್ ಮರಿ ಎಂತೆಂಥ ಸೈಜಿನೂ ಬಂದವಂತ ನೋಡೋಣ. ಇದು ಮರಿ ಐತೆ ನೋಡ್ರಿ, ಚಲೋ ಮರಿ ಐತೆ. ಬಾಬು ಏನು ರೀ ಸರ್ ಇದು ಮಚ್ಚ ಮರಿ ಐತ್ರಿ ಜಾತಿ ಒಳಗೆ. ಗಡ್ಡಿ ನೋಡ್ರಿ ಎಷ್ಟು ಚಲೋ ಐತಿ ದೋಸ್ತರ. ಇದು ನೋಡ್ರಿ ಸೈಜ್ ಒಳ್ಳೆ ಐತಿ, ಇದು ಸಣ್ಣ ಮರಿ ಐತಿ. ಕೋಡ್ನ್ಯಾಗ ಸ್ವಲ್ಪ ಬರ್ಬೇಕಿತ್ತು ಅನ್ಸತ್ತ ದೋಸ್ತರ. ಸಾಕು ಮರಿ ಅದ ನೋಡ್ರಿ ಇಲ್ಲಿ. ಏನು ಹೇಳತ್ತೆ ಮಾರ್ಕ್ ರೇಟ?
ಹೋರಿ ರೇಟ್ ಹನ್ನೊಂದು ಸಾವಿರ ಹೇಳಾಕ್ತಾನೆ.
ಏನು ರೇಟ್ ಹೇಳತ್ತೀರಿ? ಹನ್ನೊಂದು ಸಾವಿರ ಹೇಳತ್ತೀರಿ. ಯಾವ ರೀ?
ದಾದಟ್ಟ
ದಾದಂಟೆ
ಏನ ಗಾಡಿ ತೆಗಸದ ಹಿಂದಿಂದು ಸೈಡ್ ಜಾಗತಾನ ಮರಿ
ದೋಸ್ತರ. ಹನ್ನೊಂದು ಸಾವಿರ ರೂಪಾಯಿ ಹೇಳತ್ತಾರ ರೀ. ಮರಿ ಮಾತ್ರ ಭಾಳ ಚಲೋ ಅದ ನೋಡ್ರಿ. ಉದ್ದ ಬೀಸ ಬಿಳಿ ಮರಿ, ಕಣ ಚಂದ ಮರಿ. ಇದ್ರಾಗ ಒಂದು ಇದೊಂದು ಮರಿ ಖರ್ಚಂಡ ಐತೆ ದೋಸ್ತರ. ಇಲ್ಲಿ ನೋಡ್ರಿ ಫೈಟ್ರ್ ಮರಿ ಬೆಳಕಾಲ ಐತಿ ನೋಡ್ರಿ. ಇದು ಮುದೋಳದಾಗ ಇದೊಂದು ಹಂಚಿಕ್ ಮರಿ ನೋಡಿ. ಇದು ಏನಂತಾರೆ, ಯಾವ ಜಾತಿ ಅಂತಾರೆ ಅದಕ್ಕೆ ಹಿಂಗಿದ್ರೆ ಹಿಂಗೆ ಇದ್ರ ಇದಿದೆ ಹಂಚಿಕನ.
ಹೆಂಗೇನ ಸರಿ ಮೂರ್ಲ ಅಂದ್ರೆ ಹಂಚಿಕನ. ಹಾಂ, ಹಂಚಿಕನ.
ಹಾಂ ಹಾಂ. ಏನು ಹೇಳಿ ರೇಟ್ ಅದಕ್ಕೆ?
ಇದಕ್ಕೆ ಹದಿನಾರು ರೂಪಾಯಿ ಐತೆ ನಾನು.
ಹದಿನಾರೂವರೆ ಸಾವಿರ ರೂಪಾಯಿ. ಇದಕ್ಕೇನು ಹೇಳೇನ?
ಇದಕ್ಕೆ ಹತ್ತೊಂಬತ್ತು.
ಹತ್ತೊಂಬತ್ತು ಹತ್ತೊಂಬತ್ತು ಸಾವಿರ. ಹ್ಞೂ ದೋಸ್ತರ ಇವೆಲ್ಲ ನೋಡ್ರಿ ಫೈಟ್ರ್ ಮರಿ ನೋಡ್ರಿ. ಸಣ್ಣ ಒಂದು ನೀಲು ಮರಿ ಐತೆ ನೋಡ್ರಿ, ಭಾಳ ಸಣ್ಣ ಮರಿ ಇದೆ. ಯಾರ್ದೇನ ಮರಿ? ನಿಮ್ದಾನ?
ಅಲ್ಲ, ಅದು ಈಶ್ವರ ನೋಡಿ.
ನಿಮ್ದಾನ? ಏನು ಹೇಳೇನ ಅದಕ್ಕೆ?
ಅದಕ್ಕೆ ಹನ್ನೊಂದು ಆಯ್ತು ನಾ.
ಹನ್ನೊಂದುವರೆ ಸಾವಿರ ದೋಸ್ತರ. ನೀಲು ಮರಿ ಐತಿ ನೋಡ್ರಿ, ಹನ್ನೊಂದುವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ.
ಸಣ್ಣ ಮರಿ ರೀ, ಒಂದು ಎರಡು ತಿಂಗಳು ಮರಿ ಇರ್ಬೇಕು. ಎರಡು ತಿಂಗಳು ಮರಿ ಐತಲ್ಲ ಅಣ್ಣ ಇದು?
ಹಾಂ, ಎರಡು ತಿಂಗಳು.
ಇದು ಹಣ್ಚಿಕ್ ಮರಿ ಐತಿ ನೋಡ್ರಿ, ಬಲ್ಲ ಮರಿ, ಬಲ್ಲ ಬೆಳಕಾಲ.
ಜರಗಪ್ಪ ಹನುಮಂತನಾರ ನೋಡ್ರಿ ಯಾವ್ರ.
ನಮಸ್ಕಾರ ರೀ ಸೊಗರ. ನಮಸ್ಕಾರ ರೀ ದೋಸ್ತರ. ಇಲ್ಲಿ ನೋಡ್ರಿ, ಇದು ಹಣ್ಚಿಕ್ ಹೆಂಗೈತಿ ನೋಡ್ರಿ ಇದು ಮರಿ. ಇದೊಂದು ಇದು ನೋಡ್ರಿ, ಮನುಷ್ಯರ ರೂಢ ಐತಿ ಇದು.
ಹಂಚಿಕ ಅದಾವ ನನಗ ನಾಲ್ಕು ಮರಿ ಹಂಚಿಕ ಅದಾವ.
ಇದು ನೋಡ್ರಿ ದೋಸ್ತರ, ಹಂಡ ಮರಿ ಎಷ್ಟು ಚಂದ ಐತಿ ನೋಡ್ರಿ. ಹಂಡ ಸಣ್ಣ ಮರಿ ರೀ ಮಾತ್ರ, ಹಂಡ ಮರಿ ನೋಡ್ರಿ. ಇದಕ್ಕೇನಂದೇನ ರೇಟ?
ಏ ಹೇಳ ಇದ್ರಿ.
ಹಾಂ, ಹತ್ತುವರೆ ಸಾವಿರ ದೋಸ್ತರ, ಹತ್ತುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳಾಕತ್ತಾರ ನೋಡ್ರಿ.
ಅದಕ್ಕೆ ಹತ್ತೂರಿ ಹೇಳ್ತೇನೆ ರೀ.
ಹೆಚ್ಚು ಕಡಿಮೆ ಆಗ್ತೈತಿ ಈ ಮರಿ. ಮಾಡಲ್ಲ ಅಣ್ಣ, ಏನು ಹೇಳೇನ ರೇಟ್ ಇದಕ್ಕೆ? ನಲ್ವತ್ತೈದು ಸಾವಿರ ಅನ್ರಿ ದೋಸ್ತರ. ಇಲ್ಲೊಂದು ಮರಿ ಐತಿ ನೋಡ್ರಿ, ಮಚ್ಚ ಮರಿ, ನಲವತ್ತೈದು ಸಾವಿರ ಹೇಳತ್ತಾರ ನೋಡ್ರಿ. ಹಾಲಾಲ್ ಮರಿ ಅದ, ಹೌದಲ್ರಿ? ಹಾಂ, ಮರಿ ನೋಡ್ರಿ ದೋಸ್ತರ, ಯಾವ ಸೈಜ್ ಹೆಂಗೈತಿ ನೋಡ್ರಿ ಇದು. ಗಡ್ಡಿ ನೋಡ್ರಿ, ಸೈಜ್ ನೋಡ್ರಿ, ಒಳ್ಳೆ ಸೈಜ್, ಬಿಳ್ಕಾಲ್. ನಮಸ್ಕಾರ ಏನಾರ ದೋಸ್ತರ, ಒಂದು ದೊಡ್ಡ ಸೈಜಿನ ಮರಿ ಐತಿ ನೋಡ್ರಿ ಇಲ್ಲಿ. ಎಷ್ಟೆಲ್ಲ ಐತ್ರಿ ಮಲಕ್ರಿ ಇದ?
ನಾಲ್ಕಲ್ಲಿಗೆ ಒಂದು ಹಾಲು ಹೋಗತ್ತೆ ನನಗೆ.
ನಾಲ್ಕಾಲಿಗೆ ಒಂದು ಅಲ್ಲಿ ಹೋಗದತ್ತೇನ್ರಿ? ಏನು ಹೇಳಿರೇನ ರೇಟ್?
ಅರವತ್ತೈದು ಸಾವಿರ ಹೇಳಿ.
ಅರವತ್ತೈದು ಸಾವಿರ ಹೇಳಿರೇನ? ಹಾಂ ಹಾಂ ದೋಸ್ತರ, ಒಳ್ಳೆ ಸೈಜ್ ನೋಡ್ರಿ ಮರಿ. ಅರವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳ್ಯಾರ, ಹೆಚ್ಚು ಕಡಿಮೆ ಆಕೈತೆ. ಯಾವ್ದನ ಮರಿ?
ತೆಗ್ಗಿದ್ರಿ.
ತೆಗ್ಗಿದೇನ್ರಿ? ಕನಕದ ಹಾಕೈತೆ, ಎರಡೆರಡು ರೌಂಡ್ ಪಾಸ್ ಆಗೈತಿ.
ಹಾಂ, ಒಂದು ಎರಡು ಎರಡು ರೌಂಡ್ ಪಾಸ್ ಆಗೈತಿ.
ಹಾಂ,
ಅಣ್ಣ ಇದು ಡೇಟ್ ಕೊಡ್ ನೋಡಿ.
ಯಾವ್ದನ ಮಾತಾಡ್ರಿ, ಕೇಳ್ರಿ. ಎಷ್ಟೆಲ್ಲ ಐತಣ್ಣ ಮರಿ?
ಎರಡಲ್ಲ ಐತಿ ನೋಡಣ್ಣ.
ಎರಡಲ್ಲ ಐತೇನ್ರಿ? ಯಾವ್ದು ರೀ?
ಇಲ್ಲೇ ಬಾಗಲಕೋಟೆ ವೀರಾಪುರನ.
ವೀರಾಪುರ್. ಹಾಂ, ಏನು ಹೇಳತ್ತೀರಿ ರೇಟ್?
ಅರವತ್ತೇಳು ನೋಡಣ್ಣ, ಎರಡಲ್ಲ ಐತಿ.
ಅರವತ್ತು.
ಹಾಲಲ್ಯಾಗ ಎರಡು ಕನಾಗ್ಯಾವನ.
ಹಾಂ ಹಾಂ, ಅರವತ್ತು ಸಾವಿರ ಹೇಳಾಕತ್ತಾರ. ಹಾಂ ದೋಸ್ತರ ನೋಡ್ರಿ, ಅರವತ್ತು ಸಾವಿರ ರೂಪಾಯಿ ವ್ಯಾಪಾರ ಹೇಳಾಕತ್ತಾರ ನೋಡ್ರಿ.
ಅರವತ್ತ.
ದೋಸ್ತರ ನೋಡ್ರಿ, ಎಲ್ಲಪ್ಪ ನನ್ನ ಹತ್ರ ಒಂದು ಮರಿ ಐತಿ ನೋಡ್ರಿ. ಏನ ಎಷ್ಟೆಲ್ಲ ಐತಿ ಅದು?
ಜಸ್ಟ್ ನಾಲ್ಕು ಹಾಂ ಹದಿನೈದು ಸಾವಿರ.
ನಾಲ್ಕಲ್ಲ? ಏನು ಹೇಳಕತ್ತೀರಿ ವ್ಯಾಪಾರ?
ನಲ್ವತ್ತೆಂಟು ಸಾವಿರ.
ಹಾಂ, ನಲ್ವತ್ತೆಂಟು ಸಾವಿರ ರೂಪಾಯಿ.
ನಲ್ವತ್ತೆಂಟು ಸಾವಿರ.
ದೋಸ್ತರ ಸೈಜ್ ಮಾತ್ರ ಚಲೋ ಸೈಜ್ ನೋಡ್ರಿ ಅದು. ಮಲಕ ಎಷ್ಟೆಲ್ಲ ಐತಿದೆ? ಎರಡಲ್ಲ. ದೋಸ್ತರ ಎಲ್ಲೊಂದು ಎರಡಲ್ಲ ಮರಿ ಐತಿ ನೋಡ್ರಿ. ಬಿಳಿಕಾಲ ಐತ್ರಿ, ಬಲ್ ಮರಿ. ಏನು ಹೇಳತ್ತೀರಿ ರೇಟ? ನಲ್ವತ್ತೈದು ಸಾವಿರ ಹೇಳತ್ತೀರಿ. ಹಾಂ ಹಾಂ ದೋಸ್ತರ ನಲ್ವತ್ತೈದು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಈ ಮರಿಗೆ. ಯಾವ್ರದ್ರಿ? ಯಾವ್ರದ? ಹಾಂ, ಮೂಡಲಗಿ. ಮೂಡಲಗಿ ಮರಿ ನೋಡ್ರಿ ಇದು. ದೋಸ್ತರ ಇಲ್ಲೊಂದು ಮರಿ ಐತಿ ನೋಡ್ರಿ, ನಾಲ್ಕಲ್ಲಿ ಇರ್ಬೋದ್ರಿ ಇದು. ಎರಡಲ್ಲ ಐತೆ ನಿಂದಾನ? ನಾಲ್ಕಲ್ಲಿ ಇದ್ದಂಗೆ ಐತಪ್ಪ.
ಎರಡಲ್ಲಿ.
ಏನು ಹೇಳಿ ರೇಟ?
ಏನೇನು?
ರೇಟ್ ಏನು ಹೇಳಿ?
ನಲ್ವತ್ತೆರಡು.
ನಲ್ವತ್ತೆರಡು ಸಾವಿರ ರೂಪಾಯಿ. ಹಾಂ ಹಾಂ ದೋಸ್ತರ ನಲ್ವತ್ತೆರಡು ಸಾವಿರ ರೂಪಾಯಿ ಹೇಳ್ಯಾರ ನೋಡ್ರಿ ವ್ಯಾಪಾರ. ನಾಳೆಗೆ ಅಮ್ಮಿನಗಡಕ್ಕೆ ಬರ್ತಲ್ಲ?
ಇಲ್ಲೇ ಒಬ್ಬ ಕೊಟ್ರೆ ಕೊಟ್ಬಿಡ್ತೀವಿ ಒಂದು.
ಹಾಂ ಹಾಂ ದೋಸ್ತರ ಇಲ್ಲೇನು ರಾಲಿಕಲ್ಲ ಅಮ್ಮಿನಗಡದ ಸಿಗ್ತ ನೋಡ್ರಿ ನಾಳೆಗೆ ನಿಮ್ಗೆ. ಮಲಗ್ರ ಎಷ್ಟೆಲ್ಲ ಐತ್ರಿ ಮರಿದ?
ಮರಿ ಹಾಲಲ್ಲ ಐತಿ.
ಏನು ಹೇಳಿರಿ ರೇಟ್?
ರೇಟ್ ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು ಸಾವಿರ ಹೇಳತ್ತಾರ ದೋಸ್ತರ ನೋಡ್ರಿ. ಈ ಮರಿಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ. ದೋಸ್ತರ ನೋಡ್ರಿ, ಇಲ್ಲಿ ಒಂದು ಮರಿ ಐತಿ, ಭಾಳ ಚಲೋ ಐತಿ ನೋಡ್ರಿ. ಇದು ಎಷ್ಟೆಲ್ಲ ಐತೆ ಅದ?
ಯಾಕಲ್ಲಿ ಈಗ ಒಂದು ಹಾಲ ಐತಿ.
ನಾಲ್ಕಲ್ಲ? ಹಾಂ ಹಾಂ ಏನು ಹೇಳತ್ತೀರಿ ವ್ಯಾಪಾರ?
ಇಪ್ಪತ್ತೈದು.
ಹಾಂ, ಇಪ್ಪತ್ತೈದು ಸಾವಿರ ಹೇಳತ್ತಾರಣ್ಣ.
ಇಪ್ಪತ್ತೈದು.
ಹಾಂ, ಯಾವ್ದನ ಮರಿ?
ಕೊಣ್ಣೂರ್ದು ರೀ, ಜಮಖಂಡಿ ತಾಲೂಕು.
ಕೊಣ್ಣೂರು, ಜಮಖಂಡಿ ತಾಲೂಕನ? ಹಾಂ ಹಾಂ ದೋಸ್ತರ ನೋಡ್ರಿ, ಜಮಖಂಡಿ ತಾಲೂಕು ಕೊಣ್ಣೂರು ಮರಿ ನೋಡ್ರಿ ಇದು. ನಾಲ್ಕಲ್ಲಿಗೆ ಹಾಕೈತಂತ ಅಲ್ಲ ದೋಸ್ತರ. ಇಲ್ಲೊಂದು ಎರಡಲ್ಲಿ ಮರಿ ಐತಿ ನೋಡ್ರಿ ಇದು. ರೇಟ್ ಮೂವತ್ತು ಸಾವಿರ ಹೇಳಕತ್ತಾರ ನೋಡ್ರಿ. ಯಾವ್ದನ ಮರಿ?
ಶಿರೋದನ್.
ಶಿರೋಳ.
ಹಾಂ,
ಹಾಂ ಹಾಂ ಕಣ ಆಗೈತನ?
ಚೆನ್ನಾಗಿಲ್ಲ.
ಕಣ ಆಗಿಲ್ಲ. ಹಾಂ ಹಾಂ
ನಮ್ದವ್ರು ನೋಡೋಣ.
<laughs> ಎಷ್ಟಲ್ಲ ಐತಿ ಅದು? ಎರಡಲ್ಲ. ಏನು ಹೇಳಿ ರೇಟಪ್ಪ? ಏನು ಹೇಳಿ ರೇಟ? ಮೂವತ್ತೈದು ಸಾವಿರ. ಇದೆಷ್ಟಲ್ಲ ಐತಣ್ಣ? ಹಾಲಲ್ಲಿ ಐತೇನ್ರಿ? ಇದಕ್ಕೇನು ಹೇಳಿ ರೇಟ್ ರೀ? ಮೂವತ್ತೆರಡು ಸಾವಿರ. ದೋಸ್ತರ ನೋಡ್ರಿ, ಹಾಲಾಲ್ ಮರಿ ಐತೆ ನೋಡ್ರಿ. ಯಾವ್ರದನ ಮರಿ? ಧವಳೇಶ್ವರ.
ಏ ಮಾರ, ಯಾ ಇವ್ ಹೇಳ್ದ ಮೂವತ್ತೈದು ಸಾವಿರ ಹೇಳಿದ್ರಿ.
ಏ ಮಾರಾಯ,
ರೇಟ್ ಬರೀ ಒಂದ್ ಸಾವಿರ ರೂಪಾಯಿ ಬಿಡ್ರಿ ವ್ಯಾಪಾರಕ್ಕೆ ದೊಡ್ಡ ಕಮ್ಮಿ ಬಂದ್ರ. ಈಗ ಮಂದಿ ಕೂಡ ಹಿಂಗ ಇದು ಬೇಡ, ಒಂದು ಗಿರಾಕಿ ಇರ್ತಾವ ಒಂದೊಂದ.
ಆ ಮಾವ ಹೇಳ್ಯಾನು ಮರಾಯ, ನಾವ್ ಹೇಳಿಲ್ಲ.
ಮತ್ತೆ ಒಬ್ಬರೇ ಹೇಳ್ಬೇಕು ನೀವು.
ಈಗ ನಾ ಹೇಳತ್ತನಲ್ಲ.
ದೇವ ಒಬ್ಬ ಏನಂದ್ರಿ ಎರಡ್ ಕಂಬ ಅಂತಾವ.
ಇಲ್ಲ, ಇವ್ರು ಮೂವತ್ತು ಕೇಳತ್ತಾರ ಇಲ್ಲಿ.
ಸುದ್ದ ಹಾ ಹ್ಞೂ ಅಂದ್ರೆ ರೊಕ್ಕ ಎಣ್ಸೇ ಬಿಡುದ.
ದೋಸ್ತರ ನೋಡ್ರಿ, ಒಂದು ಹಾಲಾಲ್ ಮರಿ ಐತಿ ನೋಡ್ರಿ ಇಲ್ಲಿ. ಇದಕ್ಕೆ ನಲ್ವತ್ತು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರು. ಮಚ್ಚ ಮರಿ. ಯಾವ್ರದನ ಮರಿ? ಶಿರೋಳು. ಕೇಳ್ಕಿರ ಏನೋ ಮೂವತ್ತರೊಳಗೆ ವ್ಯಾಪಾರ ಹೇಳ್ಕೊಂಡ್ ಬಂದ್ಬಿಡು. ಮೂವತ್ತರೊಳಗೆ ಹೇಳ್ಕೊಂಡ್ ಬಂದ್ಬಿಡು.
ಮೂವತ್ತರ
ಹಾಂ,
ಮೂವತ್ತರ ಮ್ಯಾಗ ಇತ್ರ ನಾವು.
ಸುದ್ದಿ ಇಪ್ಪತ್ತೈದು ಸಾವಿರ ಕೊಡುತ್ತೆ. ಇಪ್ಪತ್ತೈದು ಯಾಕ್ರಿ ಮಲಕರ? ದೋಸ್ತರ ನೋಡ್ರಿ, ಇಪ್ಪತ್ತೈದು ಸಾವಿರ ಕೇಳಿದ್ರಿ, ಮೂವತ್ತರ ಮ್ಯಾಗ ಮಾತಾಡಂತ ಹೇಳತ್ತಾರ ನೋಡ್ರಿ ಮಾಲಕರ. ಮುರ್ಕೊಳ್ರಿ. ನೋಡ್ರಿ ಎಷ್ಟು ದೊಡ್ಡದೈತೆ ನೋಡ್ದ. ಏನ್ ಹೇಳ್ರಿ ಸಾವ್ಕಾರ ಇದಕ್ಕೆ?
ನಲವತ್ತೆರಡು ಹೇಳೇನ್ರಿ.
ನಲ್ವತ್ತೆರಡು ಸಾವಿರ. ಎಷ್ಟಲ್ಲ ಐತ್ರಿ?
ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲ ದೋಸ್ತರ, ನಾಲ್ಕಲ್ಲ ಹೋತ ನೋಡ್ರಿ, ನಲ್ವತ್ತೆರಡು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ. ಯಾವ ಜಾತಿ ಇದ್ರಿ ಮಾಲಕ್ರ ಅದ?
ನಿಮ್ಗೆ ಗೊತ್ತ, ನಮಗೂ ಗೊತ್ತಿಲ್ಲ.
ಒಟ್ಟು ಕ್ರಾಸ್ ಬಿಡ. ಮೌಳೆ. ಹಾ ಹಾ ಯಾವ್ರದ್ರಿ? ರಂಜನಿಗಿ. ಹಾ ಹಾ ದೋಸ್ತರ ನೋಡ್ರಿ, ಸೈಜ್ ಎಷ್ಟೈತಿ ನೋಡ್ರಿ ಮರಿ ಅದು. ದೋಸ್ತರ ನೋಡ್ರಿ, ಇಲ್ಲಿ ಫಾರ್ಮಿನ ಮರಿ ಅದ ನೋಡ್ರಿ. ಕಟ್ಟಿಂಗ್ ಮಾಲ್ ನೋಡ್ರಿ. ನೆಕ್ಸ್ಟ್ ಹೋಗಿದೆವು ಕಟ್ಟಿಂಗ್ ಮಾಲ. ಯಾರ ಮನ್ಸಿಗೆ ಬರೋರು ಇದ್ರೆ ನೋಡ್ರಿ, ಇದೊಂದು ಉದ್ದ ಬೀಸೈತಿ ಇದ್ರ ಅಂತ ತೊಗೋಬೋದು, ಅದು ಉದ್ದ ಬೀಸೈತಿ ಅಂತ ತೊಗೋಬೋದು. ನೆಕ್ಸ್ಟ್ ಬಕ್ರೀದಿಗೆ ಅಂತ ಸಾಕ್ತಾರಲ್ಲ ಅವ್ರಿಗೆ ಮಾತಾಡ್ಸೋಣ ರೈತರನ್ನ. ಸರ್ ಯಾವ್ರಿ?
ಇದು ತೆಗಿ ಶಾಪ್ ರೀ.
ತೆಗಿ ಶಿವಂಪುರ ಏನ್ರಿ?
ಹ್ಞೂ ರೀ.
ಏ ಸಾಕಿದ ಮರಿ ರೀ?
ಹ್ಞೂ ರೀ, ಕುರಿಯಾನು ರೀ. ಹ್ಞೂ ರೀ.
ಕುರಿಯನು ಅನ್ರಿ ಇವ? ಓ ಹೋ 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 ಎಷ್ಟು ಅದ್ರಿ ಕುರಿ?
ಕುರಿ ಒಂದು ಎಪ್ಪತ್ತವ ರೀ.
ಎಪ್ಪತ್ತು ಅದಾವ್ರಿ.
ಹ್ಞೂ ರೀ.
ದೋಸ್ತರ ನೋಡ್ರಿ, ಇವ ಕುರಿಯನ್ ಮರಿ ಅಂತ ನೋಡ್ರಿ. ಇವ ಕುರಿ ಒಳಗೆ ಸಾಕಿರೋ ಮರಿ ರೀ ಇವ.
ಏನು ಹೇಳತ್ತೀರಿ ರೇಟ್ ವ್ಯಾಪಾರ ಇವತ್ತ?
ಬೇಡ್ರಲ್ಲ.
ಅಲ್ಲ, ನೀವು ಏನು ಹೇಳತ್ತೀರಿ ವ್ಯಾಪಾರ?
ವ್ಯಾಪಾರ ಹನ್ನೊಂದುವರೆ ಹೇಳಿನ್ರಿ.
ಹನ್ನೊಂದುವರೆ ಸಾವಿರ ಹೇಳಾಕತ್ತೀರಿ.
ಹ್ಞೂ ರೀ.
Okay okay ಸರ್, ನಮ್ಮದು ಬದಾಮಿ ರೀ.
ಯಾವ ಸರ್? ಬದಾಮಿ.
ಹಾಂ ಅಲ್ಯಾರ ರೀ ದೋಸ್ತರ ನೋಡ್ರಿ, ಹನ್ನೊಂದುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳಾಕತ್ತಾರಂತ.
ಹಾಂ ಹಾಂ.
ಇದ್ರಾಗ ಹೆಣ್ಣು ಗಂಡು ಎಲ್ಲ ಮಿಕ್ಸ್ ಅದಾವ್ರಿ.
ಏಳು ಹೆಣ್ಣು ಮರಿದಾವ, ಉಳ್ಕಾದ ಒಟ್ಟು ಗಂಡು ಮರಿದಾವ.
ಹಾಂ, ಎಲ್ಲ ಗಂಡು ಮರಿ ಅದಾವ.
ಹಾಂ, ಒಟ್ಟು ಟಗರದಾವ.
ಹಾಂ, ಇವು ಎಷ್ಟು ತಿಂಗಳು ಸಾಕ್ತೀರಿ ನೀವು? ಕುರಿಯಾಗ ಹುಟ್ಟಿಂದ್ರಿ ಅವನ್ನ?
ನಾಲ್ಕು ನಾಲ್ಕೂವರೆ ತಿಂಗಳ.
ನಾಲ್ಕು ನಾಲ್ಕೂವರೆ ತಿಂಗಳು ಸಾಕ್ತೀರಿ.
ಹಾಂ, ಇವು ನಾಲ್ಕೂವರೆ ತಿಂಗಳು ಮರಿದಾವ.
ಇವು ಎಷ್ಟು ತಿಂಗಳು ಅದಾವ ಇವು? ಇದು ರೀ
ಸುಮ್ಮ ಅದು ಎದ್ದತ್ತದ.
ಸ್ವಲ್ಪ ದೊಡ್ಡದೈತಿದ, ಒಂದು ಆರು ತಿಂಗಳು ಐತಿದ,
ಎದ್ದತ್ತದ. ಹಾಲಿಗೆ ಎದ್ದತ್ತದ, ಹಾಲಿಗೆ ಹಾಲಿಗೆ ಎದ್ದತ್ತದ.
ಹಾಲಿಗೆ ಎದ್ದೈತೆ.
ತಾಯಿ ಹಾಲಿತ್ತ ಹಂಗೆ ಎದ್ದತ್ತದ.
ಹಾಂ ಹಾಂ, ಇದು ನಾಲ್ಕೂವರೆ ತಿಂಗಳು ಮರಿ ಐತೆ.
ಅಷ್ಟ ಎಲ್ಲ ಒಂದ ಸೇಮೆ ಒಟ್ಟು.
ಬಾ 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 ದೋಸ್ತರ, ಇದು ನೋಡ್ರಿ ನಾಲ್ಕೂವರೆ ತಿಂಗಳು ಮರಿ ಅಂತ ನೋಡ್ರಿ. ಅದು ಬರೋಬ್ಬರಿ ಮೂರುವರೆ ಫುಟ್ ಐತೆ ಇದು.
ಹಾಂ,
ಮೂರುವರೆ ಫುಟ್ ಹೈಟ್ ಐತೆ ನೋಡ್ರಿ ಅದು ಮರಿ. ನೋಡ್ರಿ ದೋಸ್ತರ, ಇದು ಎಳಗ ಮರಿ ನೋಡ್ರಿ. ಇದು ಎಳಗ ಜಾತಿ ಅಂತಾರಲ್ಲ ಅದೇ ಮರಿ ರೀ. ಭಯಂಕರ ಹೈಟ್ ಐತೆ. ನಾಲ್ಕು ತಿಂಗಳು ಮರಿ ಅಂತ ನೋಡ್ರಿ ಮಾಲಕರ. ಅದ ಇದೇ ಏಜಿನ ಮರಿ ನೋಡ್ಬೋದಲ್ಲ ನೀವು, ಎಲ್ಲ ಸಣ್ಣ ಸಣ್ಣ ಹೆಂಗದ ನೋಡ್ರಿ. ಅವು ಹತ್ ಹತ್ತಕ್ಕೆ ಒಂದು ಹೇಳ್ತಾವ ಈ ಥರ.
ಯಾವ್ರವ್ರಿ ನೋಡೋರು ಹ್ಯಾಂಗ್ರಿ?
ಹತ್ತು ಮರಿಯಾಗ ಒಂದು ಮರಿ ಈ ಥರ ದೊಡ್ಡ.
ಹಾಂ, ಎ ಜಿಗ್ತತ್ರ ಅದು, ಜಿಗುತ್ತದ ಅದು.
ಹಾಂ ಹಾಂ, ಓಪನ್ ದೋಸ್ತರ, ಒಂದು ಓಪನ್ ಮರಿ ಐತೆ ನೋಡ್ರಿ ಇದು. ಎಷ್ಟಲ್ಲ ಐತಣ್ಣ?
ಎಂಟಲ್ ಐತ.
ಹೋರಿ ಓಪನ್ ಎಂಟಲ್ಲ.
ಎಂಟಲ್
ಏನು ಹೇಳತ್ತೀರಿ ರೇಟ?
ಎಪ್ಪತ್ತು ಸಾವಿರ ಆಯ್ತು.
ಎಪ್ಪತ್ತು ಸಾವಿರ ಹೇಳತ್ತ. ಯಾವ್ದು ರೀ ಮರಿ? ಹಾಂ, ಜಮಖಂಡಿ ತಾಲೂಕು ಕೊಣ್ಣೂರು.
ಜಮ್ಕಡ್ದವ್ ಕೊನೂರು.
ಹಾಂ ಹಾಂ ಹಾಂ, ಏ ಆಯ್ತೈತೇನ್ರಿ ಅದು? ಕೈ ಬಿಡ್ರಿ ನೋಡೋಣ. ಏನು ಆಯ್ತಲ್ಲ. ಎಷ್ಟಲ್ಲ ಐತೆ ಮರಿ ಅದ?
ಎರಡಲ್ಲ ಐತಣ್ಣ.
ಎರಡಲ್ಲ ಐತೆ. ಏನು ಹೇಳಿರಿ ರೇಟ?
ಮೂವತ್ತೈದು.
ಮೂವತ್ತೈದು ಸಾವಿರ. ದೋಸ್ತರ ನೋಡ್ರಿ ಮರಿ ಹೆಂಗೈತೆ ನೋಡ್ರಿ. ಗಿಡ್ಡ. ಎಷ್ಟು ಕಣಕ್ಕೆ ಹಾಕಿರಿ?
ಹೋಣ.
ಎಷ್ಟು ಕಣ ಆಗೈತೆ?
ಹಾಲಲ್ಲ ನಾಲ್ಕು ಆಗ್ಯಾವ, ಎರಡಲ್ಲಾಗ ಫೈನಲ್ ಮಟ್ಟ ಆಡೈತಿ.
ಹಾಲಲ್ಲ? ಹಾಂ, ಯಾವ್ರದ್ದು ಮರಿ ಇದು?
ಯಂಕಂಚಿ.
ಯಂಕಂಚಿ. ಎಷ್ಟಲ್ಲ ಐತನ ಮರಿ ಅದ?
ಎರಡಲ್ಲ ಐತಿ.
ದೋಸ್ತರ ಮರಿ ನೋಡ್ರಿ ಎಷ್ಟು ಚಲೋ ಐತೆ ನೋಡ್ರಿ ಮರಿದ. ಗಣ ಲುಕ್ ಭಾಳ ಚಲೋ. ರೋಡ್ನ್ಯಾಗ ನೋಡ್ರಿ ಹೆಂಗೈತೆ. ಏನು ಹೇಳಿ ವ್ಯಾಪಾರ? ವ್ಯಾಪಾರ ಮೂವತ್ತೈದು ಸಾವಿರ ಹೇಳತ್ತೀರಣ್ಣ?
ಮೂವತ್ತೈದು.
ದೋಸ್ತರ ನೋಡ್ರಿ ಮೂವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ. ಯಾವ್ರದನ ಮರಿ?
ಹೊಸಕೋಟೆ ಅದ.
ಹೊಸಕೋಟಿ. ಹಾಂ, ಏನು ಹೇಳಕತ್ತೀರಿ ಇದಕ್ಕೆ ಮರಿಗೆ ರೇಟ? ಮೂವತ್ತೆರಡು ಸಾವಿರ. ಯಾವ್ರದ್ರಿ? ಮೆಳ್ಳಿಗಿರಿ.
ದೋಸ್ತರ ನೋಡ್ರಿ, ಅನ್ನೋರಿಗೆ ಜಸ್ಟ್ ಕುರಿ ಕೂದಲ ಕಟ್ ಮಾಡೋ ಮಷಿನ್ ಕೊಟ್ಟೆ. ನಿಮಗೂ ಬೇಕಾಗಿತ್ತಪ್ಪ ಅಂತಂದ್ರೆ ಕಾಲ್ ಮಾಡ್ರಿ. ಅಂದ್ರೆ ಯಾವ್ರು ನಿಮ್ದು? ಡವಳೇಶ್ವರ. ಡವಳೇಶ್ವರನವ್ರೆ ಕೊಟ್ಟು ನೋಡ್ರಿ ಜಸ್ಟ್ ಕುರಿ ಮಷಿನ್ ಕಟ್ ಮಾಡೋ ಮಷಿನ್. ಯಾವ್ರಣ್ಣ ನಿಮ್ದು?
ಸರ್ ಮನೆ ಫೋನ್
ಮಾಲಿಂಗ್ಪುರ ಹತ್ರ ಅಲ್ರಿ. ದೋಸ್ತರ ನೋಡ್ರಿ, ಮಾಲಿಂಗ್ಪುರ ಅನ್ನೋರಿಗೆ ಜಸ್ಟ್ ಈ ಒಂದು ಮಷಿನ್ ಕೊಟ್ಟು ನೋಡ್ರಿ. ಎಷ್ಟೆಲ್ಲ ಐತದ? ಎಷ್ಟೆಲ್ಲ ಐತದ?
ಯಾ ಇನ್ನೂ ಅಲ್ಲಲ್ಲ ಅಲ್ಲ ಚಲ ರೇಟ ಇಪ್ಪತ್ತೈದು ಹೇಳಿ.
ಅಲ್ಲಿಲ್ಲಣ್ಣ. ಏನು ಹೇಳತ್ರಿ ರೇಟ್? ಇಪ್ಪತ್ತೈದು ಸಾವಿರ. ಆಡ್ತಾ ಯಾವ್ದಣ್ಣ ಮರಿ?
ಇಲ್ಲಿ ಗುಲ್ಗೊಂಚ್ ಕೊಪ್ಪನ ಯಾವ್ದು ದೊಡ್ಡ ಗುಲ್ಗೊಂಚ್ ಗುಲ್ಗೊಂಚ್ ಕೊಪ್ಪ
ಯಾವ್ದವಾಡ ಅಂತಕನ? ಗುಲ್ಗಂಚಿ, ಗುಲ್ಗಂಚಿ ಕೊಪ್ಪ. ದೋಸ್ತರ ನೋಡ್ರಿ ಮರಿ ಹೆಂಗೈತಿ, ಚಲೋ ಐತ್ರಿ ಮರಿ. ಇನ್ನ ಬೆಳು ಬೆಳವಣಿಗೆ ಆಗತ್ತೆ ಇನ್ನ ಮರಿ ಅದ. ನಮಸ್ಕಾರ ಅಣ್ಣ.
ಏಳು ಎಂಟು ತಿಂಗಳು ಮರಿ ಐತಿ.
ಏಳು ತಿಂಗಳು ಮರಿ ಐತೆ. ಹಾಂ ದೋಸ್ತರ ನೋಡ್ರಿ, ಒಂದು ವ್ಯಾಪಾರ ಮಾಡತ್ತಾರ ನೋಡ್ರಿ ಹುಡುಗರು.
ಐನೂರು ಕೊಡ ಹಚ್ಚ ಹಚ್ಚ ಅಣ್ಣ ಕೇಳಾಕತ್ತಾರಲ್ಲ ಎಡಿ ಮಾಡಿಟ್ಟನ.
ಅಲ್ಲಿ ಬನ್ನಿ, ನಾನು ಕೇಳದ ಗಪ್ಪನ ನಿನ್ನ ಕೈ ಮುಗಿತಾನ ನಿನಗದೇ ಕಾಕ, ನಿನಗತ್. ಏ ಕಾಕ, ನಿನಗತ್ ಕೊಡ, ನಾ ನಿನಗ ಆ ರೇಟ್ ಹೇಳಿ. ಏ ಕಾಕ, ನಿನಗತ್ ಕೊಡ್ತ ನೀವು ಕಾಕ ಅಟ್ಟಕ್ಕ.
ನಿನಗ
ಇದ ಕೇಳೈತೆ.
ಕೈ ಬಿಡು ಹೋಗ.
ಬ್ಯಾಡ.
ಅದ ಅಷ್ಟ ನೀ ಅಂದಟ್ಕ ಹೋಗತ್ತಗ. ಏ ವಾದ್ರ ಹೌದಾ ಐನೂರು ರೂಪಾಯಿ ಹೋಗ.
ಎಟಕಾತ ಎಟಕಾತ?
ಆಗೈತಿ ಕಿಮ್ಮತ್.
ಇಪ್ಪತ್ತಾರಕ್ಕೆ
ಇಪ್ಪತ್ತಾರು. ಯಾವ್ದಣ್ಣ?
ಮುಗುಲ್ ಕೊಡದನ.
ಮೂಳು ಕೊಡದ. ಹಾಂ ಹಾಂ ದೋಸ್ತರ ನೋಡ್ರಿ, ಜಸ್ಟ್ ಇಪ್ಪತ್ತಾರಕ್ಕೆ ಮುಗೀತು ನೋಡ್ರಿ ಮರಿದ.
ಕಡಾಗಲ್ ಮಾಡ್ರಿ.
ಸರಿ ಬಿಡ್ಲ.
ಹಾಂ ಹಾಂ ಸರಿಲ್ಲ. ಎಷ್ಟೆಲ್ಲ ಐತೇನದ ಮರಿ? ಎರಡಲ್ಲ ಐತನ? ತೊಗೊಂಡ್ರೆ ದೋಸ್ತರು ನೋಡ್ರಿ, ಜಸ್ಟ್ ತೊಗೊಂಡ್ರಿ ನೋಡ್ರಿ. ಯಾವ್ರ ನಿಮ್ಮ? ಬಿಸ್ನಾಳ. ಓಹೋ, ಯಾರ್ಸಾಗ ತೊಗೊಂಡ್ರೇನ? ಏನು ರೇಟ್ ಆತ? ದೊಡ್ಡವ್ರು ತೊಗೊಂಡಾರ. ಓಕೆ ಓಕೆ ಓಕೆ. ಗಡ್ಡಿ ಭಾಳ ಚಲೋ ಐತಿ. ಯಾವ್ರಿಗೆ ಆತನ ಮರಿದ?
ಕಟ್ಬಿಡ
ಮೆಟ್ಗೋಡು. ನಿಮ್ದು ನಿಮ್ದು ಚಿಕ್ಕೋರ್.
ನಮ್ಮ ಚುಕ್ಕರಣ.
ದೋಸ್ತರು ನೋಡ್ರಿ, ಈ ಮರಿ ತೊಗೊಂಡ್ರಿ ನೋಡ್ರಿ ಅನ್ನೋರು. ಓಪನ್ ತನಕ ಕಟ್ಟಾಕಂತ ನೋಡ್ರಿ ಮರಿದ.
ಅಣ್ಣ.
ನಮಸ್ಕಾರ ರೀ. ನಮಸ್ಕಾರ ನೋಡ್ರಿ ದೋಸ್ತರ, ಒಳ್ಳೆ ಸೈಜ್ ಮರಿ ಆಗತ್ತೆ ನೋಡ್ರಿ, ಮುಂದೆ ಫ್ಯೂಚರ್ಗೆ ಆಗತ್ತ. ಜವಾರಿ ಮರಿ ಅದ, ಗಿಡ್ಡ ಆಗತ್ತೆ. ಯಾಕಣ್ಣ ಬರ್ತೀರಿ? ನಮಸ್ಕಾರ ರೀ. ನಮಸ್ಕಾರ ಎಷ್ಟೆಲ್ಲ ಸೌಕರ್ಯ ಇದೆ ಅಲ್ಲಲ್ಲ? ಏನು ಹೇಳಿರಿ ರೇಟ?
ಮೂವತ್ತೈದು.
ದೋಸ್ತರು ನೋಡ್ರಿ, ಒಳ್ಳೆ ಸೈಜ್ ಮರಿ ನೋಡ್ರಿ, ಇದು ಹಾಲಲ್ಲಿ ಮರಿ ಅಂತ ಮೂವತ್ತೈದು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ವ್ಯಾಪಾರ. ಯಾವ್ದನ ಮರಿ?
ಕಿರ್ಸೂರು ನೋಡಿ, ಬಾಗಲಕೋಟೆ ಕಿರ್ಸೂರು.
ಕಿರ್ಸೂರು, ಬಾಗಲಕೋಟೆ ಹತ್ರ. ಕೇಳಕತ್ತಾರನ್ರಿ ದೋಸ್ತರ? ನೋಡ್ರಿ, ಅಮ್ಮಿನಗಡೆ ಎಳಗ ಮರಿ ದೊಡ್ಡ ಸೈಜ್ ನೋಡ್ರಿ ದೋಸ್ತರ. ನೋಡ್ರಿ, ಇವೆಲ್ಲ ಸಾಕು ಮರಿಗಳು ನೋಡ್ರಿ. ಇವನ್ನ ವ್ಯಾಪಾರ ಬಂದು ಹತ್ತು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಇವರು. ಲೈವ್ ವೇಟ್ ಬಂದು ಒಂದು ಹದಿನೆಂಟು ಇಪ್ಪತ್ತು ಕೆ ಜಿ ಅದಾವ ನೋಡ್ರಿ ಮರಿ. ಏನು ಹೇಳತ್ತೆ ಸೊಗರ?
ಒಂಬತ್ತುವರೆ ಹಂಗೆ ನೋಡೋಣ.
ಒಂಬತ್ತುವರೆ ಸಾವಿರ ಹೇಳತ್ತಾರ. ಎಷ್ಟು ಕೊಟ್ರಿ ಮರಿ ಇವತ್ತ?
ಒಂದು ಕೊಟ್ಟಿಲ್ಲ ಇನ್ನೂ ಅದು ಅಷ್ಟು.
ಒಂದು ಕೊಟ್ಟಿಲ್ಲ. ಸೊಗರ ಏನು ಹೇಳಕತ್ತಿ ರೇಟ? ಮಾಲಕ್ರನ? ಏ ಹುಲಿ ಏನು ಹೇಳಿವ? ಒಂಬತ್ತುವರೆ ಸಾವಿರ ಏನ ದೋಸ್ತರು ನೋಡ್ರಿ, ಒಂಬತ್ತುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ ನೋಡ್ರಿ. ಲೆಂತ್ ಭಾಳ ಅದಾವ್ರಿ ಮರಿ. ಹಾಂ, ಲೆಂತ್. ಏನು ಹೇಳತ್ತೀರಿ ಸಾವಿರ ಮರಿ ಇವಕ್ಕ? ಎಂಟೂವರೆ ಸಾವಿರ ಹೇಳತ್ತೀರ? ಹಾಂ ಹಾಂ ದೋಸ್ತರ, ಇವು ಎಂಟೂವರೆ ಸಾವಿರ ರೂಪಾಯಿ ಅಂತ ನೋಡ್ರಿ ಸಾಕು ಮರಿ. ಇವಕ್ಕೆ ಏನು ಹೇಳಿರಿ? ಹೇಳ್ರಿ.
ಬರೇ ಏಳು ಸಾವಿರದ ಎಂಟುನೂರ ಅನ್ನ.
ಬರೀ ಏಳು ಸಾವಿರದ ಎಂಟುನೂರು ಸಟ್ಟ ಸಟ್ಟ ದೋಸ್ತರು ನೋಡ್ರಿ, ಏಳು ಸಾವಿರದ ಎಂಟುನೂರು ಅಂತ ನೋಡ್ರಿ ಅವ.
ಇಲ್ಲ ಇಲ್ಲ, ಯಾಕಾಕೈತಿ?
ಹಾಕಾಕತ್ತಿ.
ಇವೇನು ಹೇಳಪ್ಪ ರೇಟ?
ಎಂಟೂವರೆ ಅಣ್ಣ.
ಎಂಟೂವರೆ ಸಾವಿರ ದೋಸ್ತರ, ಎಂಟೂವರೆ ಸಾವಿರ ನೋಡ್ರಿ ಇವ. ಒಳ್ಳೆ ಐತೆ ನೋಡ್ರಿ ಮರಿ. ಇನ್ನೂ ಹೆಚ್ಚು ಕಡಿಮೆ ಆಗತ್ತೆ ರೇಟ್. ಹೆಚ್ಚು ಕಡಿಮೆ ಆಗತ್ತಾ? ಹೆಚ್ಚು ಕಮ್ಮಿ ಆಕತ್ತೆ. ಹಾಂ
ಮೂರಕ್ ಮೂರ್ನ ಅವೇನು ಸುಮಾರಿಲ್ಲ, ಮೂರಕ್ ಮೂರ್ನ ನಡ್ದಾವ ಈಗ, ಮೂರಕ್ ಮೂರ್ನ ನಡ್ದಾವ. ಬಾ ಸಾವ್ಕಾರ, ಏಳು ಏಳು ಏಳುವರೆಲೆ ಬರೋದಲ್ಲ, ಎಂಟು ಸಾವಿರ ಎರಡು ನೂರ್ಲೆ ಹೋಯ್ತೆ.
ದೋಸ್ತರ ನೋಡ್ರಿ, ಏಳುವರೆ ಸಾವಿರ ಕೇಳಕತ್ರ ಎಂಟು ಸಾವಿರದ ಎರಡು ನೂರು ರೂಪಾಯಿ ಮಾಲಕ್ ಹೇಳತ್ತಾರ ನೋಡ್ರಿ.
ಅವನೇನು ಮಾಡ್ತೇನೆ ಬೇಡ.
ಹಾಂ ಹಾಂ.